SRI DATTA BHAGAVATHA. ಶಿವಂ ಶಾಂತಂ ಪ್ರಸನ್ನಂ ಓಂಕಾರಂ ಸಚ್ಚಿತ್ಸುಖ ಕೇವಲಂ ಭಕ್ತ ಮುಕ್ತಿಪ್ರದಂ ವಂದೇ ದತ್ತಾತ್ರೇಯಂ ಜಗದ್ಗುರುಂ. ಭಾಗ ಎರಡು, ಮಧ್ಯಮ ಕಾಂಡ, ಶ್ರೀ ನವನಾಥ ಕಥಾಸಾರ, ಅಧ್ಯಾಯ ಹದಿನೇಳು. ರೇವಣನಾಥನ ಜನ್ಮ ವೃತ್ತಾಂತ ಹಾಗೂ ಅವನಿಗೆ ದತ್ತಾತ್ರೇಯನಿಂದ ನಾಥಪಂಥದ ದೀಕ್ಷೆ. ರೇವಣನಾಥನು ವಿಟಾ ಗ್ರಾಮಕ್ಕೆ ಬಂದದ್ದು ಹಾಗೂ ಅಲ್ಲಿರುವ ಸರಸ್ವತಿ ಬ್ರಾಹ್ಮಣನ ಏಳು ಜನ ಮಕ್ಕಳನ್ನು ಬದುಕಿಸಿದ್ದು. ಹಿಂದೆ ಬ್ರಹ್ಮದೇವನ ವೀರ್ಯದಿಂದ ಎಂಬತ್ತೆಂಟು ಸಾವಿರ ಋಷಿಗಳು ಉತ್ಪನ್ನರಾದರು. ಅತ್ತ ಅದೇ ಸಮಯಕ್ಕೆ ಸ್ವಲ್ಪ ವೀರ್ಯವು ರೇವಾ ನದಿಯ ದಂಡೆಯಲ್ಲಿನ ಉಸುಕಿನಲ್ಲಿ ಬೀಳುವುದು. ಆ ವೀರ್ಯದಲ್ಲಿ ಚಮಸನಾರಾಯಣನು ಸಂಚರಿಸಲು ಅದರಿಂದ ಬಾಲಮೂರ್ತಿಯು ರೂಪುಗೊಂಡಿತು. ಅತ್ಯಂತ ತೇಜಃಪುಂಜವಾದ ಆ ಬಾಲಕನು ಅಳಹತ್ತಲು ಅತ್ತ ಅದೇ ಸಮಯಕ್ಕೆ ನದಿ ನೀರಿಗಾಗಿ ಬಂದ ಸಹನಸಾರುಖ ಎಂಬ ಒಕ್ಕಲಿಗನು ಆ ಅಳುವ ಕೂಸನ್ನು ನೋಡಿ ಅತ್ತ ಧಾವಿಸಿದನು. ಅಲ್ಲದೆ ತನ್ನ ಕೊಡವನ್ನು ಕೆಳಗಿಳಿಸಿ ಆ ಕೂಸನ್ನು ಎತ್ತಿಕೊಂಡು ಎದೆಗವಚಿಕೊಂಡನು. ನಂತರ ಕೊಡದಲ್ಲಿ ನೀರನ್ನು ತುಂಬಿಕೊಂಡು ಒಂದು ಬಗಲೊಳಗೆ ಕೂಸನ್ನು ಎತ್ತಿಕೊಂಡು ಮನೆಗೆ ಬರುವನು. ಅತ್ತ ತನ್ನ ಹೆಂಡತಿಯಾದ ಉತ್ತಮಳನ್ನು ಕೂಗಿ ಕರೆದು ಅವಳ ಕೈಗೆ ಕೂಸನ್ನಿತ್ತು ನಡೆದ ವೃತ್ತಾಂತವನ್ನು ತಿಳಿಸುವನು. ಕೂಸನ್ನು ಎತ್ತಿಕೊಂಡು ಸಂತಸದಿಂದ ಎದೆಗವಚಿಕೊಂಡ ಆತನ ಪತ್ನಿಯು ಅತ್ಯಂತ ಹರ್ಷಚಿತ್ತಳಾದಳು. ಆಕೆಯ ಬಾಳಿನಲ್ಲಿ ಹುಣ್ಣಿಮೆಯ ಚಂದ್ರನೇ ಉದಯಿಸಿದಂತಾಯಿತು. ಮುಂದೆ ಆ ದಂಪತಿಗಳು ಕೂಸಿಗೆ ರೇವಣನೆಂಬ ಹೆಸರಿನಿಂದ ಕರೆಯಹತ್ತಿದರು. ಹೀಗಿರಲು ರೇವಣನು ಮುಂದೆ ಬೆಳೆದು ದೊಡ್ಡವನಾಗಲು ಅವನಿಗೆ ಹನ್ನೆರಡು ವರ್ಷ ತುಂಬುವುದು. ಆತನು ಕೃಷಿ ವ್ಯವಹಾರದಲ್ಲಿ ತಂದೆಗಿಂತಲೂ ಜಾಣನಾಗಿ ಪರಿಣಮಿಸಿದನು. ದಿನಾಲು ತಾನೇ ಎತ್ತುಗಳನ್ನು ಹೊಡೆದುಕೊಂಡು ಹೊಲಕ್ಕೆ ಹೋಗುತ್ತಿದ್ದನು. ಹೀಗೆ ಒಂದು ದಿನ ಅವನು ಆ ಎತ್ತುಗಳ ಹಿಂದೆ ಹಿಂದೆ ಹೋಗುತ್ತಿದ್ದಾಗ ಅವನಿಗೆ ಅತ್ರಿನಂದನನಾದ ದತ್ತಾತ್ರೇಯನ ದರ್ಶನವಾಗುವುದು. ರೇವಣನಿಗೆ ದತ್ತಾತ್ರೇಯನ ಪಾದಸ್ಪರ್ಶವಾದ ಕೂಡಲೇ ಅವನಿಗೆ ಜ್ಞಾನೋದಯವಾಗುವುದು. ಅಲ್ಲದೆ ಅವನಿಗೆ ತನ್ನ ಹಿಂದಿನ ಜನ್ಮದ ಸ್ಮರಣೆಯುಂಟಾಗಿ ತಾನು ನವನಾರಾಯಣರಲ್ಲೊಬ್ಬನಾದ ಚಮಸನಾರಾಯಣನ ಅವತಾರಿಕನು ಎಂಬುದು ಗೋಚರಿಸಿತು. ಆಗ ದತ್ತಾತ್ರೇಯನು ಆ ಬಾಲಕನನ್ನು ಹಿಡಿದೆಬ್ಬಿಸಿ ಆತನನ್ನು ಕುರಿತು ನೀನು ಯಾರು ಅಂತ ಕೇಳುವನು. ಅದಕ್ಕೆ ಅವನು, ಗುರುನಾಥ, ನಾನು ನಿನ್ನ ಅಂಶಜನೇ ಆಗಿರುವೆನು. ನೀನು ಸಾಕ್ಷಾತ್ ತ್ರೈಮೂರ್ತಿಯಾಗಿರುವೆ. ಆದ್ದರಿಂದ ಈ ದೇಹಕ್ಕೆ ಗೊಳಿಸಿರಿ ಅಂತ ಬೇಡುತ್ತಾ ಮತ್ತೆ ಗುರುವರನ ಪಾದಗಳಿಗೆರಗುವನು. ನಂತರ ದತ್ತಾತ್ರೇಯನು ಅವನ ಶಿರದ ಮೇಲೆ ತನ್ನ ವರದ ಹಸ್ತವನ್ನಿಟ್ಟು ಮುಂದಿನ ಕಾರ್ಯಕ್ಕಾಗಿ ಅವನಿಗೆ ಕೇವಲ ಸಿದ್ಧಿ ಕಲೆಯನ್ನು ಕೊಟ್ಟು ಹರಸಿದನು. ಅಷ್ಟರಿಂದಲೇ ರೇವಣಸಿದ್ಧ ಆನಂದ ಭರಿತನಾಗಿ ಮತ್ತೆ ಅವನ ಪಾದಕ್ಕೆರಗಿ ದತ್ತಾತ್ರೇಯನನ್ನು ಅಲ್ಲಿಂದ ಬೀಳ್ಕೊಟ್ಟನು. ಹೀಗೆ ರೇವಣಸಿದ್ಧನು ಎಂದಿನಂತೆ ತನ್ನ ಹೊಲದಲ್ಲಿ ಗಳೆ ಹೊಡೆದನು. ಸಾಯಂಕಾಲ ಗಳೆ ಹೊಡೆಯುವುದನ್ನು ನಿಲ್ಲಿಸಿ ಎತ್ತಿಗೆ ಕಟ್ಟಿದ ಹಗ್ಗ ಜತ್ತಿಗೆಯನ್ನು ಬಿಚ್ಚಿದನು. ಅತ್ತ ಅವನಿಗೆ ಅತ್ರಿನಂದನನು ನೀಡಿದ ವರವು ನೆನಪಾಗಿ ಪರೀಕ್ಷಾರ್ಥಕ್ಕೆಂದು ಆ ಮಂತ್ರವನ್ನು ಸ್ತುತಿಸುತ್ತಾ ಸಿದ್ಧಿಯನ್ನು ನೆನೆದನು. ತತ್ಕ್ಷಣವೇ ಅವನಿಗೆ ಸಿದ್ಧಿಯು ಪ್ರಕಟವಾಗಲು ನೀನು ಯಾರು ಎಂದು ಕೇಳುವನು. ಆಗ ಆ ಸಿದ್ಧಿಯು ನಾನು ಮಹಾಸಿದ್ಧಿ ಎಂದು ಹೇಳಿತು. ನಂತರ ರೇವಣಸಿದ್ಧನು ಆ ಸಿದ್ಧಿಯನ್ನು ಕುರಿತು, ಹೇ ಸಿದ್ಧಿಯೇ, ನೀನು ನಿಜವಾಗಿಯೂ ಸಿದ್ಧಿಯೇ ಆಗಿದ್ದರೆ ಆ ಧಾನ್ಯ ರಾಶಿಯನ್ನು ಬಂಗಾರವಾಗಿ ಮಾಡಿ ತೋರಿಸು ಎನ್ನುವನು. ಅದಕ್ಕೆ ಆ ಸಿದ್ಧಿಯು ತಕ್ಷಣವೇ ಆ ಧಾನ್ಯವೆಲ್ಲವನ್ನು ಬಂಗಾರದ ರಾಶಿಯನ್ನಾಗಿ ಮಾರ್ಪಡಿಸಿದಳು. ಅದನ್ನು ಕಂಡ ರೇವಣನಾಥನು, ಅಮ್ಮ, ಇನ್ನು ಮುಂದೆ ನೀನು ನನ್ನ ಹತ್ತಿರವೇ ಇರುವವಳಾಗಿ ನನ್ನ ರಕ್ಷಣೆ ಮಾಡು ಅಂತ ನುಡಿಯಲು ಅದಕ್ಕೆ ಅವಳು ಒಪ್ಪಿದಳು. ಅಲ್ಲದೆ ಅತ್ತ ಆ ಚಿನ್ನದ ರಾಶಿಯನ್ನು ಅದೃಶ್ಯಗೊಳಿಸಿ ತಾನು ಕೂಡ ಅದೃಶ್ಯಳಾದಳು. ಇತ್ತ ರೇವಣನಾಥನು ಈಗ ನಾನೇಕೆ ವೃಥ ಹೈರಾಣಾಗಬೇಕು ಎಂದು ಚಿಂತಿಸಿ ಮಾರನೇ ದಿನದಿಂದ ಹೊಲಕ್ಕೆ ಹೋಗುವುದನ್ನು ನಿಲ್ಲಿಸಿದನು. ಅತ್ತ ಮಗನು ಹೊಲಕ್ಕೆ ಹೋಗದಿದ್ದುದನ್ನು ಕಂಡು, ಮಗನೇ, ಹೊಲಕ್ಕೆ ಹೋಗದೆ ಮನೆಯಲ್ಲಿಯೇ ಇರುವೆಯಲ್ಲ, ಕಾರಣವೇನು ಅಂತ ಕೇಳುವನು. ಅದಕ್ಕೆ ಅವನು, ಹೇ ತಂದೆಯೇ, ಮನೆಯೆಲ್ಲವೂ ಚಿನ್ನದಿಂದ ಕೂಡಿದೆ, ಬೇಕಾದರೆ ಹೋಗಿ ನೋಡೆಂದನು. ತಂದೆಯು ಮನೆಯಲ್ಲಿ ಹೋಗಿ ನೋಡಲು ಮನೆಯಲ್ಲಿರುವ ಎಲ್ಲಾ ವಸ್ತುಗಳ ಸಹಿತವಾಗಿ ದವಸ ಧಾನ್ಯಗಳು ಸುವರ್ಣಮಯವಾದದ್ದನ್ನು ಕಂಡು ನನ್ನ ಮಗನು ಅವತಾರಿ ಪುರುಷನೇ ಆಗಿರುವನೆಂದು ಬಗೆದು ಮಗನ ಗುಣಗಾನ ಮಾಡಹತ್ತಿದನು. ಬರಬರುತ್ತಾ ರೇವಣಸಿದ್ಧನ ಹೆಸರು ವ್ಯಾಪಕವಾಗತೊಡಗಿತು. ಪ್ರತಿದಿನ ಸಾವಿರಾರು ಜನರು ರೇವಣಸಿದ್ಧನಲ್ಲಿ ಬಂದು ಅವರವರ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳ ಹತ್ತಿದರು. ಮುಂದೆ ದೇಶ ವಿದೇಶಗಳಲ್ಲಿ ರೇವಣಸಿದ್ಧನ ಹೆಸರು ಪಸರಿಸತೊಡಗಿತು. ಹೀಗಿರಲು ಮಚ್ಚೇಂದ್ರನಾಥನು ತೀರ್ಥಾಟನೆ ಮಾಡುತ್ತಾ ಅಚಾನಕ್ಕಾಗಿ ಒಂದು ದಿನ ರೇವಣಸಿದ್ಧನಿರುವ ಬುಂದೆಲಾ ಗ್ರಾಮಕ್ಕೆ ಬರುವನು. ಆ ಗ್ರಾಮವನ್ನು ಪ್ರವೇಶಿಸುತ್ತಿದ್ದಂತೆ ಗ್ರಾಮಸ್ಥರು ಮಚ್ಚೇಂದ್ರನನ್ನು ಕುರಿತು, ಮಹಾನುಭಾವರೇ, ಊಟಕ್ಕೆ ರೇವಣಸಿದ್ಧನಲ್ಲಿಗೆ ಹೋಗಲು ತಿಳಿಸಿದರು. ಇದನ್ನು ಕೇಳಿದ ಮಚ್ಚೇಂದ್ರನು ಸುಮ್ಮನೆ ಕುಳಿತಿರಲು ಅವನಲ್ಲಿಗೆ ಪಕ್ಷಿ ಸಂಕುಲವು ಬರುವುದು. ಅವಕ್ಕೆಲ್ಲ ಅವನು ಇಚ್ಛಾ ಭೋಜನವನ್ನು ಬಡಿಸಿ ಕಳುಹಿಸುತ್ತಿದ್ದನು. ನಂತರ ಅವನಲ್ಲಿಗೆ ಹುಲಿ ಸಿಂಹಗಳಂತಹ ಪ್ರಾಣಿಗಳು ಬರಲು ಅವುಗಳಿಗೂ ಇಚ್ಛಾ ಭೋಜನವನ್ನು ನೀಡಿ ಅವುಗಳ ತಲೆಯ ಮೇಲೆ ಕೈಯಾಡಿಸಿ ಕಳುಹಿಸುವನು. ಈ ದೃಶ್ಯವನ್ನು ಕಂಡ ಗ್ರಾಮಸ್ಥರು ರೇವಣಸಿದ್ಧನಲ್ಲಿಗೆ ಹೋಗಿ ತಿಳಿಸುವರು. ಆಗ ರೇವಣಸಿದ್ಧನು ಯಾರೋ ಮಹಾಪುರುಷರಿರಬಹುದೆಂದರಿತು ತಾನೇ ಅವರಲ್ಲಿಗೆ ನಡೆದನು. ಅತ್ತ ರೇವಣಸಿದ್ಧನು ತನ್ನಲ್ಲಿಗೆ ಬರುತ್ತಿರುವುದನ್ನರಿತ ಮಚ್ಚೇಂದ್ರನಾಥನು ಮತ್ತೆ ಪಶು ಪಕ್ಷಿ ಸಮೂಹವನ್ನು ಆಹ್ವಾನಿಸಲು ಅವುಗಳು ಬಂದು ಮಚ್ಚೇಂದ್ರನ ಭುಜದ ಮೇಲೆ ಹಾಗೂ ತಲೆಯ ಮೇಲೆ ಕೂಡುವುವು. ಹುಲಿ ಸಿಂಹಗಳು ಅವನ ಪಾದದ ಬಳಿಯಲ್ಲಿ ಕುಳಿತಿರುವುವು. ಈ ದೃಶ್ಯವನ್ನು ಕಂಡ ರೇವಣಸಿದ್ಧನು ವಿಸ್ಮಯಗೊಂಡು ತಕ್ಷಣವೇ ಮನೆಗೆ ವಾಪಸಾಗಿ ಮತ್ತೆ ಸಿದ್ಧಿಯನ್ನು ಪ್ರಕಟಗೊಳಿಸಿಕೊಂಡು, ಅಮ್ಮ, ಇಂದಿನಿಂದ ಪಕ್ಷಿ ಪ್ರಾಣಿ ಸಂಕುಲವನ್ನೂ ಕೂಡ ತೃಪ್ತಿಪಡಿಸುವವಳಾಗು ಎಂದು ನುಡಿಯುವನು. ಅದಕ್ಕೆ ಅವಳು, ಹೇ ರೇವಣಸಿದ್ಧನೇ, ಬ್ರಹ್ಮನಿಷ್ಠರ ಹೊರತು ಈ ಕಾರ್ಯವು ಅನ್ಯರಿಗೆ ಸಾಧ್ಯವಾಗದು ಎಂದು ನುಡಿಯುವಳು. ಅದಕ್ಕೆ ರೇವಣಸಿದ್ಧನು, ಅಮ್ಮ, ಹಾಗಾದರೆ ನನ್ನನ್ನು ಬ್ರಹ್ಮಜ್ಞಾನಿಯನ್ನಾಗಿ ಮಾಡಿಬಿಡು ಎಂದು ಹೇಳುವನು. ಆಗ ಆ ಸಿದ್ಧಿಯು ಅವನನ್ನು ಕುರಿತು, ಇದನ್ನು ದೊರಕಿಸಲು ಸರ್ವ ಸಮರ್ಥನಾದ ದತ್ತಾತ್ರೇಯನಿಂದ ಮಾತ್ರ ಸಾಧ್ಯವಾಗುವುದು ಎಂದು ಹೇಳಿ ಅಲ್ಲಿಯೇ ಅದೃಶ್ಯಳಾಗುವಳು. ಇತ್ತ ರೇವಣಸಿದ್ಧನು ವಿಚಲಿತನಾಗಿ ಸರ್ವಸಂಗ ಪರಿತ್ಯಾಗ ಮಾಡಿದನು. ಅಲ್ಲದೆ ಅದೇ ದಿನ ಘೋರಾರಣ್ಯವನ್ನು ಪ್ರವೇಶಿಸಿ ದತ್ತಸ್ತುತಿ ಮಾಡುತ್ತಾ ಸಂಚರಿಸ ಹತ್ತಿದನು. ಅನ್ನ ನೀರಿಲ್ಲದೆ ಇವನ ದೇಹವು ಸುಕ್ಕುಗಟ್ಟಿತು. ಇದೆಲ್ಲವನ್ನೂ ಅರಿತ ಮಚ್ಚೇಂದ್ರನು, ಈತನು ನನ್ನ ಗುರುಬಂಧುವಾಗಿದ್ದಾನೆ ಅಲ್ಲದೆ ಇವನು ಸಾಕ್ಷಾತ್ ಚಮಸನಾರಾಯಣನ ಅವತಾರಿಯಾಗಿರುವನು. ಆದ್ದರಿಂದ ಇವನಿಗೆ ಈ ಸಂದರ್ಭದಲ್ಲಿ ನಾನು ಸಹಾಯ ಮಾಡಬೇಕೆಂದು ಬಗೆದನು. ತಡ ಮಾಡದೆ ಮಚ್ಚೇಂದ್ರನು ಗಿರಿನಾರ ಪರ್ವತಕ್ಕೆ ಬಂದು ದತ್ತಾತ್ರೇಯನಿಗೆ ರೇವಣಸಿದ್ಧನ ವೃತ್ತಾಂತವನ್ನು ಹೇಳುವನು. ಅತ್ತ ದತ್ತಾತ್ರೇಯನು ಮಚ್ಚೇಂದ್ರನೊಂದಿಗೆ ರೇವಣಸಿದ್ಧನಿರುವಲ್ಲಿಗೆ ಹೋಗಿ ಅವನಿಗೆ ದರ್ಶನ ನೀಡುವನು. ಅಷ್ಟೇ ಅಲ್ಲದೆ ಕರುಣಾಘನನಾದ ಅತ್ರಿನಂದನನು ಅವನ ಕಿವಿಯಲ್ಲಿ ಮಂತ್ರವನ್ನು ಊದಿದನು. ಆಗ ರೇವಣಸಿದ್ಧನಲ್ಲಿರುವ ಅಜ್ಞಾನವು ದೂರವಾಗಿ ಆತನು ಬ್ರಹ್ಮಜ್ಞಾನಿಯಾಗಿ ಕಂಗೊಳಿಸಿದನು. ನಂತರ ವಜ್ರಶಕ್ತಿಯನ್ನು ಆರಾಧಿಸಿ ರೇವಣಸಿದ್ಧನ ಹಣೆಗೆ ಭಸ್ಮವನ್ನು ಹಚ್ಚಿದನು. ಅದರಿಂದಾಗಿ ಅವರಲ್ಲಿ ಚೈತನ್ಯವು ಉಂಟಾಗಲು ಅವರೀರ್ವರು ಅವನನ್ನು ಕರೆದುಕೊಂಡು ಗಿರಿನಾರಕ್ಕೆ ಹೋಗಿ ಮುಟ್ಟಿದರು. ರೇವಣಸಿದ್ಧನಿಗೆ ನಾಥಪಂಥದ ದೀಕ್ಷೆಯನ್ನಿತ್ತು ಅವನಿಗೆ ರೇವಣನಾಥನೆಂದು ಕರೆಯಲ್ಪಟ್ಟು ಅವನನ್ನು ಮಚ್ಚೇಂದ್ರನ ವಶಕ್ಕೆ ಒಪ್ಪಿಸಲಾಯಿತು. ನಂತರ ಅವನು ಮಚ್ಚೇಂದ್ರನ ಆದೇಶದ ಮೇರೆಗೆ ತೀರ್ಥಾಟನೆಗಾಗಿ ಹೊರಟನು. ಹೀಗೆ ತೀರ್ಥ ಸಂಚಾರ ಮಾಡುತ್ತಾ ರೇವಣನಾಥನು ಒಂದು ದಿನ ವಿಟಾ ಎಂಬ ಗ್ರಾಮಕ್ಕೆ ಬರುವನು. ಅಲ್ಲಿ ಭಿಕ್ಷೆಯನ್ನು ಯಾಚಿಸುತ್ತಾ ಸರಸ್ವತಿ ಎಂಬ ಬ್ರಾಹ್ಮಣನ ಮನೆಗೆ ಬರುವನು. ಸದ್ಬ್ರಾಹ್ಮಣನಾದ ಅವನಿಗೆ ಜಾಹ್ನವಿಕ ಎಂಬ ಹೆಸರಿನ ಸದ್ಬ್ರಾಹ್ಮಣ ಪತ್ನಿ ಇದ್ದಳು. ಅವರಿಗೆ ಅಲ್ಲಿಯವರೆಗೆ ಆರು ಮಕ್ಕಳು ಹುಟ್ಟಿ ಹುಟ್ಟಿ ಸತ್ತು ಹೋಗುತ್ತಿದ್ದವು. ಅವುಗಳಲ್ಲಿ ಏಳನೆಯ ಮಗನು ಬದುಕಿದ್ದನು. ಹೀಗಿರಲು ಅಂದು ರೇವಣನಾಥನು ಆ ಮನೆಯ ಭಿಕ್ಷೆಗೆಂದು ಹೋಗಲು ಆ ದಂಪತಿಗಳು ಅವರನ್ನು ಆದರದಿಂದ ಕರೆದು ಸತ್ಕರಿಸುವರು. ಅಷ್ಟೇ ಅಲ್ಲದೆ ಆ ದಿನ ರಾತ್ರಿ ರೇವಣನಾಥನನ್ನು ತನ್ನ ಮನೆಯಲ್ಲೇ ಇರಲು ವಿನಂತಿಸುವರು. ಹೀಗಾಗಿ ರೇವಣನಾಥನು ಅಂದು ಅವರ ಮನೆಯಲ್ಲಿ ಉಳಿದುಕೊಂಡನು. ಅಲ್ಲದೆ ರಾತ್ರಿ ಊಟವಾದ ಮೇಲೆ ಆ ದಂಪತಿಗಳು ರೇವಣನಾಥನಿಗೆ ತಕ್ಕ ಸೇವೆ ಸಲ್ಲಿಸಿ ಉಚಿತಾಸನದಲ್ಲಿ ಮಲಗಿಸುವರು. ಹೀಗಿರಲು ಸುಮಾರು ರಾತ್ರಿ ಎರಡು ಪ್ರಹರ ಕಳೆಯಲು ಒಮ್ಮೆಲೆ ಆ ಮನೆಯಲ್ಲಿ ಸಾವಿನ ಘಟನೆಯೊಂದು ನಡೆಯುತ್ತದೆ. ಅದೆಂತೆಂದರೆ ಅಂದು ರಾತ್ರಿ ಯಮನು ಬಂದು ಆ ಬ್ರಾಹ್ಮಣನ ಮಗನ ಜೀವವನ್ನು ಹೀರಿಕೊಂಡು ಹೋಗುವನು. ಇತ್ತ ಮಗನ ಪ್ರಾಣ ಪಕ್ಷಿಯು ಹಾರಿ ಹೋದದ್ದನ್ನು ಕಂಡ ಆ ದಂಪತಿಗಳು ಒಳಗೊಳಗೆ ಬಹಳ ದುಃಖಿಸುತ್ತಾರೆ. ರೇವಣನಾಥನ ನಿದ್ರೆಗೆ ಭಂಗವಾಗಬಾರದೆಂದು ದುಃಖ ಉಮ್ಮಳಿಸಿದರೂ ಒಳಗೊಳಗೆ ಅಳುತ್ತಿರುತ್ತಾರೆ. ಅಷ್ಟರಲ್ಲಿ ಬೆಳಗಾಗಲು ರೇವಣನಾಥನಿಗೆ ಅವರ ಅಳುವ ಧ್ವನಿಯು ಕೇಳಿಸುವುದು. ವಿಷಯ ತಿಳಿದ ರೇವಣನಾಥನು ಕ್ರೋಧಗೊಂಡವನಾದನು. ನಾನು ಈ ಮನೆಯಲ್ಲೇ ಇರಲು ಅದೆಂತೂ ಆ ಮಗುವಿನ ಜೀವನವನ್ನು ಅದೇಗೆ ಕಿತ್ತುಕೊಂಡು ಹೋದನು ಎನ್ನುತ್ತಾ ಆ ಬ್ರಾಹ್ಮಣ ದಂಪತಿಗಳನ್ನು ಕುರಿತು, ಸಜ್ಜನರೇ, ಇದೊಂದೇ ಮಗುವೇನಾ ನಿಮಗಿರುವುದು ಅಂತ ಕೇಳಲು ಅದಕ್ಕೆ ಅವರು, ಈ ಮೊದಲು ತೀರಿಹೋದ ಆರು ಜನ ಮಕ್ಕಳಿಂದ ಈ ಏಳನೆಯ ಮಗುವಿನವರೆಗೆ ಸಾಧ್ಯಾಂತವಾಗಿ ಸತ್ಯಕಥೆಯನ್ನು ಸಾಂಗವಾಗಿ ವಿವರಿಸುವರು. ನಂತರ ರೇವಣನಾಥನು ಮತ್ತೆ ಅವರನ್ನು ಕುರಿತು, ಇರಲಿ, ಈ ಬಾಲಕನ ಶವವನ್ನು ಏಳು ದಿನಗಳವರೆಗೆ ಹಾಗೆಯೇ ಕಾಯ್ದಿರಿಸಿರಿ ಎಂದು ಹೇಳಿ ರೇವಣನಾಥನು ಮಂತ್ರದಿಂದ ವಿಭೂತಿಯನ್ನು ಅಭಿಮಂತ್ರಿಸಿ ಅದನ್ನು ಬಾಲಕನ ಶವಕ್ಕೆ ಹಚ್ಚಿ ಅಲ್ಲಿಂದ ವನ್ಯಾಸ್ತ್ರವನ್ನು ಪ್ರಯೋಗಿಸಿ ಗಾಳಿ ವೇಗದಲ್ಲಿ ಯಮಪುರದತ್ತ ಸಾಗಿದನು. ಅತ್ತ ರೇವಣನಾಥನು ಬಂದೊಡನೆ ಯಮರಾಜನು ಅವನಿಗೆ ಆದರದಿಂದ ಸತ್ಕರಿಸಿದನು. ಆಗ ರೇವಣನಾಥನು, ಯಮಧರ್ಮನೇ, ನಾನು ಆ ಶ್ರೇಷ್ಠನಾದ ಸರಸ್ವತಿ ಬ್ರಾಹ್ಮಣನ ಮನೆಯಲ್ಲಿರಲು ಅದೆಂತೂ ನಿನ್ನ ಭಟರು ಆ ಬ್ರಾಹ್ಮಣ ಪುತ್ರನ ಪ್ರಾಣವನ್ನು ಹೀರಿಕೊಂಡು ಬಂದರು. ಈಗ ಆ ಮಗುವಿನ ಪ್ರಾಣ ಸಹಿತವಾಗಿ ಅವರ ಹಿಂದಿನ ಆರು ಮಕ್ಕಳ ಪ್ರಾಣವನ್ನು ಒಪ್ಪಿಸುವೆಯೋ ಇಲ್ಲವೋ ಅಂತ ಕೋಪೋದ್ರಿಕ್ತವಾಗಿ ನುಡಿಯಲು ಯಮರಾಜನು, ಯೋಗಧೃಮರೇ, ಹರಿಹರ ಬ್ರಹ್ಮರೇ ಇದಕ್ಕೆ ಅಧಿಕಾರಿಗಳಾಗಿರುವರು. ತಾವು ಕೈಲಾಸಕ್ಕೆ ದಯಮಾಡಿಸಿದರೆ ಒಳ್ಳೆಯದಾಗುವುದು ಎಂದು ವಿನಂತಿಸಲು ರೇವಣನಾಥನು ಕೈಲಾಸದತ್ತ ವಾಯುವೇಗದಲ್ಲಿ ಕ್ರಮಿಸ ಹತ್ತಿದನು. ಹೀಗೆ ವಾಯುವೇಗದಲ್ಲಿ ಸಾಗಿದ ರೇವಣನಾಥನು ಶಿವಪುರದ ದ್ವಾರದಲ್ಲಿ ಕಾಣಿಸಿಕೊಳ್ಳಲು ಶಿವಗಣವು ಅವನಿಗೆ ಒಳಗೆ ಹೋಗದಂತೆ ತಡೆಯಿತು. ಆಗ ಕೋಪೋದ್ರಿಕ್ತನಾದ ರೇವಣನಾಥನು ತನ್ನ ಕೈಯಲ್ಲಿ ಭಸ್ಮವನ್ನು ತೆಗೆದುಕೊಂಡು ಅದಕ್ಕೆ ಸ್ಪರ್ಶಾಸ್ತ್ರ ಮಂತ್ರದಿಂದ ಅಭಿಮಂತ್ರಿಸಿ ಅವರತ್ತ ಎಸೆಯಲು ಹದಿಮೂರು ನೂರು ಜನ ದ್ವಾರಪಾಲಕರಾದ ಶಿವಗಣವು ಕಾಲುಗಳು ಕಿತ್ತಲಾಗದೆ ಅವರೆಲ್ಲ ನೆಲಕ್ಕಂಟಿಕೊಂಡರು. ಅತ್ತ ಕೋಪಗೊಂಡವನಾದ ಶಿವನು ಎಲ್ಲಾ ಕಡೆಯಿಂದಲೂ ಅಷ್ಟಭೈರವರನ್ನು ಕರೆಸಿ ಆ ಸಿದ್ಧ ಪುರುಷನನ್ನು ಶಿಕ್ಷಿಸಿರಿ ಎಂದು ಆಜ್ಞೆ ಮಾಡಿದನು. ಆ ಅಷ್ಟಭೈರವರೆಲ್ಲರೂ ಕೂಡಿಕೊಂಡು ಏಕಕಾಲಕ್ಕೆ ರೇವಣನಾಥನ ಮೇಲೆ ಯುದ್ಧ ಸಾರುವರು. ಅಲ್ಲದೆ ಅವನ ಮೇಲೆ ಪ್ರಬಲವಾದ ಅಸ್ತ್ರಗಳ ಪ್ರಯೋಗ ಮಾಡುವರು. ಅದಕ್ಕೆ ಪ್ರತಿಯಾಗಿ ರೇವಣನಾಥನು ಕೈಯಲ್ಲಿ ಭಸ್ಮವನ್ನು ತೆಗೆದುಕೊಂಡು ಅದಕ್ಕೆ ಎಂಟು ಅಸ್ತ್ರಗಳನ್ನು ಪ್ರಯೋಗಿಸುವನು. ಅದರಿಂದಾಗಿ ಅಷ್ಟಭೈರವರು ಜರ್ಜರಿತರಾಗಿ ನೆಲಕ್ಕೆ ಉರುಳಿದರು. ಅತ್ತ ಆ ಸುದ್ದಿ ತಿಳಿದ ಶಿವನು ತಕ್ಷಣವೇ ತಾನೇ ನಂದಿಯನ್ನೇರಿ ಅಲ್ಲಿಗೆ ಬರಲು ಅವನನ್ನು ಕಂಡ ರೇವಣನಾಥನು ಚಿಮಟಿಯಿಂದ ಭಸ್ಮವನ್ನು ತೆಗೆದುಕೊಂಡು ಅದಕ್ಕೆ ವಾತಕಾಸ್ತ್ರದಿಂದ ಅಭಿಮಂತ್ರಿಸಿ ಅತ್ತ ಶಿವನಿರುವೆಡೆಗೆ ಎಸೆದನು. ಆಗ ಆ ಅಸ್ತ್ರದಿಂದ ಶಿವನ ಶ್ವಾಸಕ್ರಿಯೆಯು ಕಟ್ಟಾಗಿ ಮೂರ್ಛಿತನಾಗಿ ನೆಲಕ್ಕೆ ಬಿದ್ದನು. ಶ್ರೋತೃಗಳೇ, ಭಗವಂತನಾದ ಶಿವನು ತ್ರಿಕಾಲಜ್ಞಾನಿಯಾಗಿರುವನು. ಆದರೆ ಬ್ರಹ್ಮಾಂಡದಲ್ಲಿ ಗುರುಮಹಿಮೆ ಹಾಗೂ ಗುರುಭಕ್ತಿಯನ್ನು ಪ್ರಸಾರ ಮಾಡಲು ಹೀಗೆ ವರ್ತಿಸುವನು. ಅವನ ಉದ್ದೇಶವೆಂದರೆ ಗುರುಪ್ರತಾಪವನ್ನು ಲೋಕದಲ್ಲಿ ಬಿತ್ತರಿಸುವುದೇ ಆಗಿತ್ತು. ಇದು ಕೇವಲ ನೈಮಿತ್ಯ ಮಾತ್ರವಾಗಿರುತ್ತದೆ. ಗುರುಮಹಿಮೆಯ ಕುರಿತು ಪೂರ್ವದಲ್ಲಿಯೇ ಶಿವನು ಪಾರ್ವತಿಗೆ ಹೇಳಿದ ಗುರುಗೀತೆಯ ಸಂಕ್ಷಿಪ್ತ ರೂಪವು ಇದೇ ಮಹಾಗ್ರಂಥದ ಕೊನೆಯಲ್ಲಿ ಶ್ರೋತೃಗಳು ಆಲಿಸಬಹುದಾಗಿದೆ. ಇರಲಿ. ಇತ್ತ ಶಿವನ ಗತಿಯನ್ನು ಅರಿತ ನಾರಾಯಣನು ತಕ್ಷಣವೇ ಅಲ್ಲಿಗೆ ಧಾವಿಸಿ ಬಂದು ರೇವಣನಾಥನಿಗೆ ಸಮಾಧಾನ ಪಡಿಸುತ್ತಾ, ಮಗು, ಯಾವ ಕಾರಣ ನಿಮಿತ್ತ ಹೀಗೆ ಕೋಪೋದ್ರಿಕ್ತನಾದೆ ಅಂದು ಕೇಳಲು ಅದಕ್ಕೆ ರೇವಣನಾಥನು ನಡೆದ ಸಂಗತಿಯೆಲ್ಲವನ್ನು ಸಾರಾಸಾರವಾಗಿ ವಿವರಿಸಿದನು. ಆಗ ನಾರಾಯಣನು, ವತ್ಸ, ಆ ಏಳು ಬಾಲಕರ ಜೀವನವೆಲ್ಲವೂ ನಿನಗೆ ಒಪ್ಪಿಸುವೆನು ಎಂದು ಅವನ ಕೈ ಮೇಲೆ ಕೈಯಿಟ್ಟು ಹೇಳಲು ರೇವಣನಾಥನು ವಾತ ಪ್ರೇರಕಾಸ್ತ್ರದಿಂದ ಶಿವನನ್ನು ಸಾವಧಾನಗೊಳಿಸುವನು. ನಂತರ ವಿಭಕಾಸ್ತ್ರವನ್ನು ಪಠಿಸಿ ಭಸ್ಮವನ್ನು ಅತ್ತ ಶಿವಗಣ ಹಾಗೂ ಅಷ್ಟಭೈರವರ ಮೇಲೆ ಎರಚಲು ಅವರೆಲ್ಲರೂ ಚೈತನ್ಯಗೊಂಡವರಾಗಿ ಏಳುವರು. ನಂತರ ಶ್ರೀಮನ್ನಾರಾಯಣನು ಆ ಏಳು ಜನ ಬಾಲಕರ ಪ್ರಾಣವನ್ನು ರೇವಣನಾಥನಿಗೆ ಒಪ್ಪಿಸಿ ಎಲ್ಲರೂ ತಮ್ಮ ತಮ್ಮ ಸ್ಥಾನಗಳಿಗೆ ಹೋದರು. ಇತ್ತ ರೇವಣನಾಥನು ವಿಟಾಗ್ರಾಮಕ್ಕೆ ಬಂದು ಸರಸ್ವತಿ ಬ್ರಾಹ್ಮಣನ ಮನೆಗೆ ಬರುವನು. ಅಲ್ಲದೆ ಆ ಬ್ರಾಹ್ಮಣನ ಹೆಂಡತಿಯನ್ನು ಕರೆದು ತನ್ನ ಮಗನ ಶವವನ್ನು ಕುಟ್ಟಿ ಅದರಲ್ಲಿ ಸಮವಾಗಿ ಏಳು ಭಾಗಗಳನ್ನಾಗಿ ಮಾಡಲು ಹೇಳುವನು. ಅದಕ್ಕೆ ಆಕೆಯು ಹಾಗೇ ಮಾಡುವಳು. ನಂತರ ರೇವಣನಾಥನು ಅದಕ್ಕೆ ಸಂಜೀವಿನಿ ಮಂತ್ರದಿಂದ ಭಸ್ಮವನ್ನು ಅರ್ಪಿಸಲು ಅವು ಸಜೀವಗೊಳ್ಳುವುವು. ನಂತರ ರೇವಣನಾಥನು ಆ ಏಳು ಬಾಲಕರಿಗೆ ಕ್ರಮವಾಗಿ ಸಾರಂಗಿನಾಥ, ಜೋಗಿನಾಥ, ನಿಜಾನಂದ ದೀನನಾಥ, ನಯನನಾಥ, ಯದುನಾಥ, ನಿರಂಜನನಾಥ ಹಾಗೂ ಗಹನೀನಾಥ ಎಂದು ನಾಮಕರಣ ಮಾಡಿದನು. ಮುಂದೆ ಆ ಏಳು ಜನ ಮಕ್ಕಳು ಬೆಳೆದು ಕೀರ್ತಿವಂತರಾಗಿ ಲೋಕದಲ್ಲಿ ವಿಖ್ಯಾತರಾಗುವರು. ಹೀಗೆ ರೇವಣನಾಥನು ಇಂದಿನ ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯ ವಿಟಾದಲ್ಲಿ ಇಂದಿಗೂ ವಾಸವಾಗಿರುವುದು ಕಂಡುಬರುತ್ತದೆ ಎನ್ನುವಲ್ಲಿಗೆ ರೇವಣನಾಥನ ಸುರಸ ಚರಿತೆಯ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಜೈ ಗುರುದೇವ ದತ್ತ.